ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರುವ ಗಣ್ಯಾತಿ ಗಣ್ಯರಿಗೂ ಹಾಗೂ ಭರಮಸಾಗರದಲ್ಲಿ ಸೇರಿರುವ ಭಕ್ತ ಸಾಗರ ಸಾಗರಕ್ಕೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ದಿನ ನನಗೆ ಬಂದು ಇಲ್ಲಿ ಮಾತಾಡಲಿಕ್ಕೆ ಸ್ವತಃ ಪೂಜ್ಯರೇ ನನಗೆ ಕರೆ ಮಾಡಿಬಿಟ್ಟು ನನ್ನ ಕುಶಲೋಪರಿ ವಿಚಾರಿಸಿ, ನೋಡಮ್ಮ, ನೀನು ನಮ್ಮ ಭಾಗದ ಗ್ರಾಮೀಣ ಹೆಣ್ಣು ಮಗಳು, ನೀನು ಬಂದು ನಮ್ಮ ಗ್ರಾಮೀಣ ಮಹಿಳೆಯರಿಗೆ ಅವರ ಆರೋಗ್ಯದ ಬಗ್ಗೆ ಒಂದು ನಾಲ್ಕು ಮಾತಾಡಬೇಕು ಅಂತ ನನಗೆ ತಿಳಿಸಿ ತುಂಬಾ ಅಪ್ಪಾಯವಾಗಿ ಮಾತನಾಡಿ, ಅವರು ಹಾಸನಕ್ಕೆ ಒಂದು ಜನಪ್ರಿಯ ಅನ್ನೋ ನರ್ಸಿಂಗ್ ಹೋಮ್ ಓಪನಿಂಗ್ ಸಂದರ್ಭದಲ್ಲಿ ಬಂದಿದ್ರು. ಆಗ ನಾನು ಅವರನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದದ್ದನ್ನು ಕೂಡ ಸ್ಮರಿಸಿದ್ರು. ಅಂದು ನನಗನಿಸ್ತು, ನಾನು ವೈದ್ಯಳಾಗಿದ್ದಕ್ಕೂ ಸಾರ್ಥಕವಾಯಿತು ನನ್ನ ಜೀವನ ಅಂತ. ಹೌದು, ಪೂಜ್ಯರು ಹೇಳಿದ ಹಾಗೆ ನಾನು ಗ್ರಾಮೀಣ ಭಾಗದ ಹೆಣ್ಣು ಮಗಳು. ನನ್ನ ಊರು ಬಂಡೆಬೊಮ್ಮೇನಹಳ್ಳಿ, ಹೊಳಲ್ಕೆರೆ ತಾಲೂಕ್, ಚಿತ್ರದುರ್ಗ ಡಿಸ್ಟ್ರಿಕ್ಟ್. ನನ್ನ ತಂದೆ ಆರ್ ಆರ್ ಸಿದ್ದಪ್ಪನವರು ರೈತರು. ಈ ಮಠದ ಬಗ್ಗೆ ಅಪಾರ ಭಕ್ತಿ ಹೊಂದಿದ್ದಂಥವರು. ನಮಗೆ ಜೀವನದ ನೈತಿಕ ಮೌಲ್ಯಗಳನ್ನ ಕಲಿಸಿಕೊಟ್ಟು ಬೆಳೆಸಿದವರು. ನಾನೊಬ್ಬ ರೈತರ ಮಗಳು ಎಂದು ಹೇಳಿಕೊಳ್ಳಲು ತುಂಬಾ ಹೆಮ್ಮೆ ಪಡುತ್ತೇನೆ. ಹಾಗೆಯೇ ನಾನು ಓದಿದ್ದು ಕೂಡ ಇದೇ ತರಳಬಾಳು ವಿದ್ಯಾಸಂಸ್ಥೆಗಳ ಅಡಿಯಲ್ಲಿ ಬರುವ ಶ್ರೀ ಎಲ್ ಸಿದ್ದಪ್ಪ ಸ್ಮಾರಕ ಪ್ರೌಢಶಾಲೆ, ಸಾಸಲು ಹಳ್ಳ, ತರಳಬಾಳು ವೃತ್ತ. ಇಲ್ಲಿ ದಿನ ಸಂಜೆ ಶಾಲೆ ಮುಗಿದ ಮೇಲೆ ನಾವು ಬಸ್ಸಿಗಾಗಿ ಕಾಯ್ತಾ ಕುಳಿತಿದ್ವಿ ಕುಳಿತಿರ್ತಿದ್ವಿ ಹೆಚ್ಚು ಕಡಿಮೆ ಒಂದು ಗಂಟೆ ಕಾಲ. ಆ ಸಂದರ್ಭದಲ್ಲಿ ಹಿರಿಯ ಜಗದ್ಗುರುಗಳಾದ ಈ ತರಳುಬಾಳು ಹುಣ್ಣಿಮೆ ಮಹೋತ್ಸವದ ಹರಿಕಾರರಾದ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಅಂತಿಮ ದಿನಗಳನ್ನ ಅಲ್ಲಿ ವಿಶ್ರಾಂತಿ ಗೃಹದಲ್ಲಿ ಕಳೀತಾ ಇದ್ರು. ಪ್ರತಿದಿನ ಸಂಜೆ ಅವರನ್ನ ವಾಕಿಂಗ್ ಕರ್ಕೊಂಡು ಬರ್ತಾ ಇದ್ರು. ನಾವು ಪ್ರತಿದಿನ ಹೋಗಿ ಹೋಗಿ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನ ಪಡಿತಾ ಇದ್ವಿ. ಅವ್ರು ಬರ್ಲಿಲ್ಲ ಅಂದ್ರೆ ಸೀದಾ ವಿಶ್ರಾಂತಿ ಗೃಹಕ್ಕೆ ಹೋಗಿ ಆಶೀರ್ವಾದ ಪಡಿತಾ ಇದ್ವಿ. ಆ ಗುರುಗಳ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಎಲ್ಲ ಬಂಧು ಬಾಂಧವರ ಹಿತೈಷಿಗಳ ಆಶೀರ್ವಾದ, ನಾನಿಲ್ಲಿ ತಮ್ಮ ಮುಂದೆ ನಿಂತಿದ್ದೇನೆ. ಇದಕ್ಕೆ ನನಗೆ ತುಂಬಾ ತುಂಬಾ ಖುಷಿ ಇದೆ. ಹಾಗೆ ನಾನು ಇವತ್ತು ಮಾತಾಡಬೇಕು ಅಂತ ಅನ್ಕೊಂಡಿರೋದು ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ. ಕಳೆದ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ಡೇ ಆಗಿ ಆಚರಿಸಲಾಯಿತು. ಈ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಗರ್ಭಕಂಠದ ಕ್ಯಾನ್ಸರ್. ಇದಿಲ್ಲಿ ಕಾಣುತ್ತೆ ಅನ್ಕೊಳ್ತೀನಿ ನಿಮಗೆ. ಇದು ಗರ್ಭಕೋಶ, ಇದೆರಡು ಗರ್ಭನಾಳಗಳು, ಎರಡು ಅಂಡಾಶಯಗಳಿರುತ್ತೆ. ಗರ್ಭಕಂಠ ಅಥವಾ ಸರ್ವಿಕ್ಸ್ ಅಂತ ಅಂದ್ರೆ ಈ ಭಾಗ, ಗರ್ಭಕೋಶದ ತುದಿಯ ಭಾಗ. ಇದರ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಕೆಲವು ವರ್ಷಗಳ ಹಿಂದೆ ಇದು ಮೊದಲ ಸ್ಥಾನದಲ್ಲಿತ್ತು. ಇತ್ತೀಚೆಗೆ ಬ್ರೆಸ್ಟ್ ಕ್ಯಾನ್ಸರ್ ಮೊದಲ ಸ್ಥಾನಕ್ಕೆ ಹೋಗಿದೆ. ಹಂಗಂತ ಸರ್ವೈಕಲ್ ಕ್ಯಾನ್ಸರ್ ಕಡಿಮೆ ಆಗಿದೆ ಅಂತಲ್ಲ, ಬ್ರೆಸ್ಟ್ ಬ್ರೆಸ್ಟ್ ಕ್ಯಾನ್ಸರ್ ಕೇಸಸ್ ಜಾಸ್ತಿ ಆಗಿದೆ. ನಾನು ಯಾಕೆ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡಕ್ಕೆ ಆಯ್ಕೆ ಮಾಡಿಕೊಂಡೆ ಅಂದ್ರೆ, ಇದನ್ನ ಸಂಪೂರ್ಣವಾಗಿ ನಾವು ಬರದಂತೆ ತಡೆಗಟ್ಟಬಹುದು. ಈ ಸರ್ವೈಕಲ್ ಕ್ಯಾನ್ಸರ್ಗೆ ಚುಚ್ಚುಮದ್ದು ಇದೆ. ಹಾಗೆ ನಿಯಮಿತವಾಗಿ ಮಹಿಳೆಯರು ಪರೀಕ್ಷೆ ಮಾಡಿಸಿಕೊಂಡಲ್ಲಿ, ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸಿಕೊಂಡಲ್ಲಿ ಈ ಕ್ಯಾನ್ಸರ್ ಬರದಂತೆನೆ ತಡೆಗಟ್ಟಬಹುದು. ಹಾಗೆ ನಾನು ಗ್ರಾಮೀಣ ಭಾಗದ ಮಗಳಾಗಿರೋದ್ರಿಂದ ಸರಳವಾಗಿ ನಿಮಗೆಲ್ಲ ಅರ್ಥ ಆಗೋ ರೀತಿನಲ್ಲಿ ಹೇಳಬೇಕು ಅಂತ ಅನ್ಕೊಂಡೆ. ಈ ಸರ್ವೈಕಲ್ ಕ್ಯಾನ್ಸರ್ ಬರಕ್ಕೆ ಕಾರಣ ಏನು? ಕಾರಣ ಬಂದು ಒಂದು ವೈರಸ್. ನಿಮಗೆ ಗೊತ್ತು ಈ ವೈರಸ್ಗಳು ಎಷ್ಟು ಆಟ ಆಡ್ತವೆ ಅಂತ. ಕೋವಿಡ್ ಸಮಯದಲ್ಲಿ ಎಲ್ಲರಿಗೂ ಅನುಭವಕ್ಕೆ ಬಂದಿದೆ. ಈ ಒಂದು ವೈರಸ್ಗೆ ನಾವು ಎಚ್ ಪಿ ವಿ ವೈರಸ್ ಅಂತ ಹೇಳ್ತೀವಿ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಇದು ನಮ್ಮ ದೇಹವನ್ನ ಸೇರ್ಕೊಳ್ಳೋದು ಮದುವೆಯ ನಂತರ, ಅಂದರೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ ನಂತರ. ಅಂದ್ರೆ ಏನರ್ಥ? ಈ ವೈರಸ್ ನಮ್ಮ ದೇಹವನ್ನು ಲೈಂಗಿಕ ಸಂಪರ್ಕದಿಂದ ಸೇರಿಕೊಳ್ಳುತ್ತದೆ.
ಇವು ಎಲ್ಲಾರ ದೇಹದಲ್ಲೂ ಸೇರ್ಕೊಳ್ಳುತ್ತೆ. ನೂರು ಬಗೆಯ ಎಚ್ ಪಿ ವಿ ವೈರಸ್ಗಳಿದೆ, ಆದ್ರೆ ಎಲ್ಲಾ ವೈರಸ್ಗಳು ಕ್ಯಾನ್ಸರ್ ಮಾಡಲ್ಲ. ಎಚ್ ಪಿ ವಿ ವೈರಸ್ ಹದಿನಾರು ಮತ್ತು ಹದಿನೆಂಟು ಇದೆ, ಟ್ರೆಮೆಂಡಸ್ ವೈರಸ್ಗಳು. ಏನ್ ಮಾಡ್ತವೆ? ಕ್ಯಾನ್ಸರ್ ಉಂಟು ಮಾಡ್ತವೆ. ಈ ವೈರಸ್ಗಳು ಎಲ್ಲರ ದೇಹದಲ್ಲೂ ಸೇರ್ಕೊಳ್ಳುತ್ತೆ, ಆದ್ರೆ ಎಂಬತ್ತು ಪ್ರತಿಶತ ಇವುಗಳು ಕಣ್ಮರೆ ಆಗ್ತವೆ ಸೇರ್ಕೊಂಡು ಒಂದೆರಡು ವರ್ಷದಲ್ಲಿ. ಹೇಗೆ? ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ, ಯಾವುದೇ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದೆ ಇದ್ರೆ, ಹಾಗಾದ್ರೆ ಏನದು ರಿಸ್ಕ್ ಫ್ಯಾಕ್ಟರ್ಸ್? ರಿಸ್ಕ್ ಫ್ಯಾಕ್ಟರ್ಸ್ ಅಂತಂದ್ರೆ ಈ ಕ್ಯಾನ್ಸರ್ಗೆ ಕಾರಣವಾಗುವ ಕಾರಣಗಳು ಏನದು? ಒಂದು, ಅತಿ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡೋದು. ನಾವು ನೋಡಿದೀವಿ, ಹೆಣ್ಮಕ್ಳು ಹದಿನೆಂಟು ವರ್ಷ ತುಂಬ್ತಿದ್ದ ಹಾಗೆ ಮದುವೆ ಮಾಡ್ಬಿಡೋದು, ತಮ್ಮ ಜವಾಬ್ದಾರಿ ಕಳ್ಕೊಳ್ಳೋಕೆ ಪೋಷಕರು. ಹಾಗೂ ಇತ್ತೀಚೆಗೆ ಮಕ್ಕಳು ಈ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟು ಪ್ರೀತಿ ಪ್ರೇಮ ಅನ್ನೋ ವಿಷಯಕ್ಕೆ ಬಲಿ ಬಿದ್ದು ಮದುವೆ ಆಗ್ಬಿಡೋದು. ಸೊ ಚಿಕ್ಕ ವಯಸ್ಸಿನಲ್ಲಿ ಲೈಂಗಿಕ ಪ್ರಕ್ರಿಯೆಯಲ್ಲಿ ಯಾರು ತೊಡಕೊಳ್ತಾರೆ ಅವರಲ್ಲಿ ಈ ಕ್ಯಾನ್ಸರ್ ಬರುವ ಸಾಧ್ಯತೆ ಜಾಸ್ತಿ. ಹಾಗೂ ಲೈಂಗಿಕ ಅಶುಚಿತ್ವ, ಬಹುಜನರೊಂದಿಗೆ ಲೈಂಗಿಕ ಸಂಪರ್ಕ, ದೇಹದ ರೋ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುವುದು, ಅಂದ್ರೆ ಅದರ್ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂದ್ರೆ ಎಚ್ ಐ ವಿ ಏಡ್ಸ್ ಅಂತ ಕೇಳಿದ್ದೀರಾ. ಹಾಗೆ ಈ ತಂಬಾಕು, ಈ ತಂಬಾಕು ಅನ್ನೋದಿದೆ ಅಲ್ಲ, ಯಾವುದೇ ರೂಪದಲ್ಲಿ ಮನುಷ್ಯ ಅದಕ್ಕೆ ದಾಸರಾದರೆ ಹದಿನಾರು ಬಗೆಯ ಕ್ಯಾನ್ಸರ್ಗಳನ್ನ ಉಂಟು ಮಾಡುತ್ತೆ. ಅದರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಕೂಡ ಒಂದು. ಮತ್ತೆ ಆಲ್ಕೋಹಾಲ್, ಹೀಗೆ ಅನೇಕ ಕಾರಣಗಳಿದೆ. ಇವೆಲ್ಲ ಮಾಡಿಫೈ ಮಾಡ್ಕೋಬಹುದು. ಮಾಡಿಫೈ ಅಂತಂದ್ರೆ ಏನು? ನೀವು ಅವುಗಳನ್ನ ತಡಿಬಹುದು. ಅವಕ್ಕೆ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ಈ ಕಾರಣಗಳಿಂದ ಕ್ಯಾನ್ಸರ್ ಉಂಟಾಗತ್ತೆ. ಈ ಕ್ಯಾನ್ಸರ್ ಉಂಟಾಗಕ್ಕೆ ಮುಂಚೆ ಅಂದ್ರೆ ಒಬ್ಬ ಮಹಿಳೆ ಲೈಂಗಿಕ ಸಂಪರ್ಕ ಶುರು ಮಾಡೋದಕ್ಕಿಂತ ಮುಂಚೆ, ಅಂದ್ರೆ ಮದುವೆಗೆ ಮುಂಚೆ ನಾವು ಈ ಎಚ್ ಪಿ ವಿ ಅನ್ನೋ ಒಂದು ವ್ಯಾಕ್ಸಿನ್ ಅನ್ನ ನೀಡುವುದರಿಂದ ಈ ಕ್ಯಾನ್ಸರ್ ಅನ್ನ ಬರದಂತನೇ ತಡೆಗಟ್ಟಬಹುದು ಅಂದ್ಬಿಟ್ಟು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ, ಹತ್ತತ್ರ ನೂರು percent H P V virus ಇಂದಾನೇ ಈ ಕ್ಯಾನ್ಸರ್ ಬರ್ತಾ ಇರೋ ಕಾರಣದಿಂದ ಈ ವ್ಯಾಕ್ಸಿನ್ ಅನ್ನ ಕೊಟ್ರೆ ಇದನ್ನ ತಡೆಗಟ್ಟಬಹುದು. ಈ ಎಚ್ ಪಿ ವಿ ವೈರಸ್ ಬರೀ ಸರ್ವೈಕಲ್ ಕ್ಯಾನ್ಸರ್ ಮಾಡಲ್ಲ, ಈ ತರ ಆರು ಬಗೆಯ ಕ್ಯಾನ್ಸರ್ಗಳನ್ನ ಕೂಡ ಮಾಡುತ್ತೆ. Head and neck cancer, oral ಅಂದ್ರೆ ಬಾಯಿಯ ಕ್ಯಾನ್ಸರ್, ಗಂಟಲು ಕ್ಯಾನ್ಸರ್, ಗುದ ದ್ವಾರದ ಕ್ಯಾನ್ಸರ್, ಗಂಡಸ ಗಂಡಸರಲ್ಲಿ ಜನನಾಂಗದ ಕ್ಯಾನ್ಸರ್, ಹೆಂಗಸರಲ್ಲಿ ಹೊರಜನನಾಂಗದ ಕ್ಯಾನ್ಸರ್. ಸೊ ಇಷ್ಟು ಬಗೆಯ ಕ್ಯಾನ್ಸರ್ಗಳನ್ನ ಉಂಟು ಮಾಡುವ ಈ ವೈರಸ್ ಅನ್ನು ಬರದಂತೆ ತಡಿಲಿಕ್ಕೆ ಎಚ್ ಪಿ ವಿ ವ್ಯಾಕ್ಸಿನೇಷನ್ ಇದೆ, ಈಗಾಗಲೇ ಮಾರುಕಟ್ಟೆನಲ್ಲಿ ಲಭ್ಯ ಇದೆ. ಗೊತ್ತಿತ್ತಾ ನಿಮಗೆ? ಎಷ್ಟು ಜನಕ್ಕೆ ಗೊತ್ತಿತ್ತು? ಈ ಒಂದು ವ್ಯಾಕ್ಸಿನ್ ಅನ್ನ ಒಬ್ಬ ಹುಡುಗಿ ಒಂಬತ್ತನೇ ವಯಸ್ಸು ಬರ್ತಿದ್ದ ಹಾಗೆ ನಾವು ಕೊಡ್ಬೋದು. ಒಂಬತ್ತರಿಂದ ಹದಿನಾಲ್ಕು ವರ್ಷ ವಯಸ್ಸಿಗೆ ನಾವು ಈ ವ್ಯಾಕ್ಸಿನ್ ಅನ್ನ ನೀಡಿದ್ರೆ ಎರಡೇ ಡೋಸ್ ಕೊಡ್ಬೇಕಾಗಿರೋದು. ಅದು ಸರ್ವಾವ್ಯಾಕ್ ಅನ್ನೋ ಒಂದು ಹೆಸರಿನಲ್ಲಿ ಲಭ್ಯ ಇದೆ ಮಾರುಕಟ್ಟೆನಲ್ಲಿ. ನಮ್ಮ ದೇಶದ ಕಂಪನಿ ಅದನ್ನ ಉತ್ಪತ್ತಿ ಮಾಡಿದೆ. ಅದಕ್ಕೆ ಕಾಸ್ಟ್ ಬಂದು ಎರಡು ಸಾವಿರ ಇದೆ. ಈ ವಯಸ್ಸಿನಲ್ಲೇ ಯಾಕೆ ರೆಕಮೆಂಡ್ ಮಾಡ್ತಿದೀವಿ ಅಂದ್ರೆ, ಒಂಬತ್ತರಿಂದ ಹದಿನಾಲ್ಕು ವರ್ಷ ವಯಸ್ಸಿನಲ್ಲಿ ಅದನ್ನ ನೀಡಿದ್ರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಪ್ರತಿಕಾಯಗಳು ಏನು ಹೇಳ್ತೀವಿ ನಾವು ಆಂಟಿಬಾಡೀಸ್, ಸೈನಿಕರು, ಈ ರೋಗ ಅವು ತುಂಬಾ ಸ್ಟ್ರಾಂಗ್ ಆಗಿ ಡೆವಲಪ್ ಆಗ್ತವೆ. ಆ ಕಾರಣಕ್ಕೆ ಈ ವಯಸ್ಸಲ್ಲಿ ನೀಡುವುದು ಸೂಕ್ತ. ಈಗ ಇಲ್ಲಿ ನೆರೆದಿರುವವರು ಮಕ್ಕಳು ಯಾರಾದ್ರೂ ಒಂಬತ್ತರಿಂದ ಹದಿನಾಲ್ಕು ವರ್ಷ ವಯಸ್ಸಿನವ್ರು ಇದ್ರೆ ದಯವಿಟ್ಟು ನಾಳೆನೇ ಕರ್ಕೊಂಡೋಗಿ ಈ ಒಂದು ವ್ಯಾಕ್ಸಿನ್ ಬಗ್ಗೆ ವಿಚಾರಿಸಿ ನಿಮ್ಮ ಮಕ್ಕಳಿಗೆ ಈ ವ್ಯಾಕ್ಸಿನ್ ಅನ್ನ ನೀಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೆ ಹಾಗಾದ್ರೆ ಹದ್ನಾಲ್ಕು ವರ್ಷ ಕ್ರಾಸ್ ಆದ್ರೆ ಇಲ್ವಾ? ಎಸ್, ಇದೆ. ಹದ್ನಾಲ್ಕು ವರ್ಷ ವಯಸ್ಸಿನಿಂದ ಇಪ್ಪತ್ತಾರು ವರ್ಷ ವಯಸ್ಸಿನವರೆಗೆ ಮೂರು ಡೋಸ್ ಕೊಡ್ಬೇಕು, ತ್ರೀ ಡೋಸಸ್. ಇಂದು ನೀಡಿದ್ರೆ ಎರಡು ತಿಂಗಳ ನಂತರ, ಮತ್ತೆ ಆರು ತಿಂಗಳ ನಂತರ. ಎರಡು ಡೋಸ್ ಆದ್ರೆ ಇಂದು ನೀಡಿದ್ರೆ ಆರು ತಿಂಗಳ ನಂತರ. ಹಾಗಾದ್ರೆ ಮದ್ವೆ ಆದವ್ರು ತಗೋಬಾರ್ದಾ? ತಗೋಬಹುದು, ಆದ್ರೆ ಅಷ್ಟೊಂದು ಪರಿಣಾಮಕಾರಿ ಇರಲ್ಲ. ಯಾಕೆಂದ್ರೆ ಆ ವೈರಸ್ ಆಲ್ರೆಡಿ ದೇಹದಲ್ಲಿ ಸೇರ್ಕೊಂಡಾಗಿದೆ. ತಗೊಂಡ್ರು ಅಷ್ಟೊಂದು ಎಫೆಕ್ಟಿವ್ ಇಲ್ಲ, ತಗೋಬಹುದು. ಸೊ ಈ ಒಂದು ಎಚ್ ಪಿ ವಿ ವ್ಯಾಕ್ಸಿನ್ ಬಗ್ಗೆ ನಮ್ಮ ಇನ್ಫೋಸಿಸ್ ಫೌಂಡೇಶನ್ ನ ಸುಧಾಮೂರ್ತಿ ಮೇಡಮ್ ಅವರು ರಾಜ್ಯಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದ್ರು ಸರ್ಕಾರಕ್ಕೆ. ಹಾಗೆ ಮೇಡಮ್ ಪ್ರಭಾ ಮಲ್ಲಿಕಾರ್ಜುನ್ ಕೂಡ ಈ ವಿಷಯವಾಗಿ ಮಾತನಾಡಿ ಸರ್ಕಾರಕ್ಕೆ ಇದನ್ನ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅಂದ್ರೆ ಏನ್ ಹೇಳ್ತೀವಿ, D P T, polio injections ಹಾಕ್ಸ್ಕೊಳ್ತೀವಲ್ವಾ, ಮಗು ಹುಟ್ಟಿದ ಕೂಡಲೇ ಹೋಗ್ಬಿಟ್ಟು ಅದು ಫ್ರೀಯಾಗಿ ಕೊಡ್ತಾರೆ.
ಹಾಸ್ಪಿಟಲ್ಗಳಲ್ಲಿ. ಆ ತರ ಈ ವ್ಯಾಕ್ಸಿನ್ ಅನ್ನು ಕೂಡ ಫ್ರೀಯಾಗಿ ಎಲ್ಲಾ ಹೆಣ್ಮಕ್ಳಿಗೂ ನೀಡೋ ತರ ಆಗ್ಬೇಕು ಅಂತ ವಿಷಯ ಮಂಡಿಸಿದ್ದಾರೆ. ಹಾಗೆ ನಾವು ಕೂಡ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ ನಮ್ಮ ಅಸೋಸಿಯೇಷನ್ಸ್ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ನಾವು ಆ, ಈ ಮೆಮೊರಾಂಡಮ್ ಅನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದೀವಿ. ಆದಷ್ಟು ಬೇಗ ಸರ್ಕಾರ ಇತ್ತ ಗಮನ ಹರಿಸಿ ಈ ವ್ಯಾಕ್ಸಿನ್ ನಮ್ಮೆಲ್ಲ ಹೆಣ್ಮಕ್ಳಿಗೂ ಫ್ರೀಯಾಗಿ ದೊರಕುವಂತಾಗ್ಬೇಕು. ಫ್ರೀಯಾಗಲ್ಲದಿದ್ರು ಅಟ್ಲೀಸ್ಟ್ ಕಡಿಮೆ ದರದಲ್ಲಿ ದೊರಕುವಂತಾದ್ರೆ ಎಲ್ಲಾರು ಬಡವರು ಕೂಡ ಆ, ಈ ವ್ಯಾಕ್ಸಿನ್ ಅನ್ನ ಪಡ್ಕೊಂಡು ಈ ಕ್ಯಾನ್ಸರ್ ಬರದಂತೆ ತಡೆಗಟ್ಟಬೇಕು. ಇನ್ನ ಮದುವೆಯಾದ ಮಹಿಳೆಯರು ಹೇಗೆ ಪ್ರಿವೆಂಟ್ ಮಾಡಬೇಕು ಈ ಕ್ಯಾನ್ಸರ್ ಬರ್ದಂಗೆ ಅಂದ್ರೆ, ಸಿಂಪಲ್ ಟೆಸ್ಟ್ ಇದೆ, ಪ್ಯಾಪ್ ಸ್ಮಿಯರ್ ಟೆಸ್ಟ್ ಅಂತ. ಮದುವೆಯಾಗಿ ಮೂರು ವರ್ಷದ ನಂತರ, ನೀವೆಷ್ಟನೇ ವಯಸ್ಸಿಗರ ಮದುವೆ ಆಗಿರ್ರಿ, ಮದುವೆಯಾಗಿ ಮೂರು ವರ್ಷದ ನಂತರ ಅಂದ್ರೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿ ಮೂರು ವರ್ಷದ ನಂತರ ಸ್ತ್ರೀ ರೋಗ ತಜ್ಞರ ಬಳಿಗೆ ಹೋಗಿ ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನ ಮಾಡಿಸ್ಕೋಬೇಕು. ಇದು ತುಂಬಾ ಸರಳವಾದ ಪರೀಕ್ಷೆ. ಗರ್ಭಕೋಶ ಬಾಯಿಯ ದ್ರವವನ್ನ ತೆಗೆದುಕೊಂಡು ಅದನ್ನ ಸ್ಲೈಡ್ ಮೇಲೆ ಹಾಕಿ ಟೆಸ್ಟಿಗೆ ಕಳಿಸ್ತೀವಿ. ಅಂದ್ರೆ ಏನು, ಅಲ್ಲಿ ಜೀವಕೋಶಗಳೇ ಸಿಗುತ್ತೆ ನಮಗೆ. ಆ ಜೀವಕೋಶಗಳಲ್ಲಿ ಏನಾದ್ರೂ ಬದಲಾವಣೆಗಳಿದೆಯಾ, ಯಾವ ತರ ಕ್ಯಾನ್ಸರ್ ಬರೋ ಲಕ್ಷಣಗಳಿದೆಯಾ ಅಂತ ಹೇಳ್ಬಿಟ್ಟು ಸ್ಟಡಿ ಮಾಡ್ತೀವಿ. ಒಂದ್ ವೇಳೆ ಕ್ಯಾನ್ಸರ್ ಬರುವ ಲಕ್ಷಣಗಳು ಕಂಡು ಬಂದಲ್ಲಿ ಅದಕ್ಕೆ ನಾವೇನ್ ಹೇಳ್ತೀವಿ, ಪ್ರೀ ಮ್ಯಾಲಿಗ್ನೆಂಟ್ ಕಂಡೀಷನ್, ಅಂದ್ರೆ ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ ಕಾಣುವ ಲಕ್ಷಣಗಳು. ಅದು ಕಂಡು ಬಂದು ಹತ್ತು ವರ್ಷದ ನಂತರ ಸರ್ವೈಕಲ್ ಕ್ಯಾನ್ಸರ್ ಬರೋದು. ಈ ಸ್ಟೇಜ್ ಅಲ್ಲಿ ನಿಮಗೆ ಯಾವುದೇ ರೋಗ ಲಕ್ಷಣಗಳಿರಲ್ಲ. ಸೊ ಈ ಸ್ಟೇಜ್ ಅಲ್ಲೇ ನಾವು ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಿದ್ರೆ ಕ್ಯಾನ್ಸರ್ ಬರೋದನ್ನೇ ತಡಿಬಹುದು. ಹಾಗಾಗಿ ಮದುವೆಯಾದ ಎಲ್ಲಾ ಮಹಿಳೆಯರು, ಇದು ಎಲ್ಲಾ ಆಸ್ಪತ್ರೆಗಳಲ್ಲೂ ಲಭ್ಯ ಇದೆ, ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಇದೆ. ನೀವು ಹೋಗಿ ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನು ಮಾಡಿಸ್ಕೋಬೇಕು. ಅದೇನ್ ತಿಂಗಳ ತಿಂಗಳ ಮಾಡಿಸ್ಬೇಕಾಗಿಲ್ಲ, ಮೂರು ವರ್ಷಕ್ಕೊಮ್ಮೆ ಮಾಡಿಸಿದ್ರೆ ಸಾಕು. ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಸ್ಪತ್ರೆಗೆ ಹೋಗಿ ಈ ಒಂದು ಸಿಂಪಲ್ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅನ್ನ ಮಾಡಿಸ್ಕೋಬೇಕು. ಇಲ್ಲಿ ಇಷ್ಟೊಂದು ಮಹಿಳೆಯರು ಮತ್ತು ಇಷ್ಟೊಂದು ಪುರುಷರಿದ್ದೀರಾ, ನಾನು ಪುರುಷರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ದಯವಿಟ್ಟು ತಮ್ಮ ಮನೆಯಲ್ಲಿರುವ ಮಹಿಳೆಯರನ್ನ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಕೊಡಿ. ಅವರು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲ್ಲ. ಅವ್ರದ್ದೇನಿದ್ರು ಫಸ್ಟ್ ಗಂಡ, ಮಕ್ಕಳು, ಮನೆ, ಸಂಸಾರ, ಆ ನಂತರ ಅವರು, ಆ ನಂತರ ಅವ್ರ ಆರೋಗ್ಯ. Full back seat. ಆರೋಗ್ಯದ ವಿಷಯ ಬಂದ್ರೆ ಬ್ಯಾಕ್ ಸೀಟ್. ಅದಕ್ಕೆ ನೀವೇನ್ ಮಾಡ್ಬೇಕು? ಮಹಿಳೆ ತುಂಬಾ ಮುಖ್ಯ ಸಂಸಾರಕ್ಕೆ, ಮಹಿಳೆ ಸಂಸಾರದ ಕಣ್ಣು. ನಿಮ್ಮ ಮನೆಯಲ್ಲಿರುವ ನಿಮ್ಮ ಹೆಂಡತಿ ಇರ್ಬೋದು, ಅಕ್ಕ ತಂಗಿರಿರ್ಬೋದು, ಯಾರೇ ಇರ್ಬೋದು, ದಯವಿಟ್ಟು ಅವರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಪರೀಕ್ಷೆ ಮಾಡಿಸಿ. ನಂಗೊತ್ತು, ಬಹುತೇಕ ಇಲ್ಲಿ ನೆರೆದಿರೋರೆಲ್ಲ ರೈತಾಪಿ ವರ್ಗದವರು. ನಾನು ರೈತರ ಮಗಳಾಗಿರೋದ್ರಿಂದ ಗೊತ್ತು ನನಗೆ, ಒಂದ್ಸಾರಿ ಆಸ್ಪತ್ರೆ ಮನೆಯಿಂದ ಹೊರಗೋಗ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಆಸ್ಪತ್ರೆ ಕರ್ಕೊಂಡು ಹೋಗಿದ್ರಾ ಅಣ್ಣ? ಆಸ್ಪತ್ರೆ ಕರ್ಕೊಂಡು ಹೋಗಿದ್ರಾ? ತಡಿಯಮ್ಮ, ಅಡಿಕೆ ಕೆಡವಿದೀವಿ, ಕೆಲ್ಸ ಇದೆ, ಮೆಕ್ಕೆಜೋಳ ಕೊಯ್ಬೇಕು, ಆಮೇಲೆ ಕರ್ಕೊಂಡು ಹೋಗ್ತೀವಿ. ಒಂದ್ ವಾರನೋ ಎರಡು ವಾರನೋ ಹೀಗೆ ಮುಂದೂಡ್ತಾ ಹೋಗೋದು. ಹಾಗೆ ಮಾಡೋ ಬದಲು ಇದಕ್ಕೆ ಪ್ರಾಮುಖ್ಯತೆ ಕೊಡಿ, ಪ್ರಯಾರಿಟೈಸ್ this. ಮಹಿಳೆಯ ಆರೋಗ್ಯ ತುಂಬಾ ಮುಖ್ಯ. ದಯವಿಟ್ಟು ಮಹಿಳೆಯರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಪರೀಕ್ಷೆ ಮಾಡಿಸಿ. ಇನ್ನೊಂದು ವಿಷಯ, ಈ ಮಹಿಳೆಯರು ಅಷ್ಟೇ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ. ಬರ್ತಾರೆ ಆಸ್ಪತ್ರೆಗೆ, ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಅಂತ ಬರ್ತಾರೆ. ಎರಡು ಸಾರಿ ಸಿಸೇರಿಯನ್ ಆಗಿರುತ್ತೆ, ಮೂರ್ ಸಾರಿ ಸಿಸೇರಿಯನ್ ಆಗಿರುತ್ತೆ. ಅಲ್ಲಮ್ಮ, ನೀವು ಮಾಡಿಸ್ಕೋಬೇಡಿ, ರಿಸ್ಕ್ ಇರುತ್ತದೆ, ಒಳಗಡೆ ಎಲ್ಲ ಅಂಟ್ಕೊಂಡಿರೋ ಸಾಧ್ಯತೆ ಇರ್ತದೆ, ನಿಮ್ ಬದಲು ನಿಮ್ ಮನೆಯವ್ರಿಗೆ ಮಾಡಿಸ್ಕೊಳಕ್ ಹೇಳಿ. ವ್ಯಾಸೆಕ್ಟಮಿ ಆಪರೇಷನ್ ತುಂಬಾ ಸಿಂಪಲ್, ಹಿಂಗ್ ನಡ್ಕೊಂಡ್ ಬಂದು ಮಲ್ಕೊಂಡು ಐದ್ ನಿಮಿಷ ಆಪರೇಷನ್ ಮಾಡಿಸ್ಕೊಂಡು ಇಳ್ಕೊಂಡು ನಡ್ಕೊಂಡು ಹೋಗ್ಬೋದು. ಇನ್ಸಿಷನ್ ಇಲ್ಲ, ಗಾಯ ಇಲ್ಲ, ಹೊಲಿಗೆ ಇಲ್ಲ, very simple, no scalpel vasectomy ಅಂತ ಇದೆ. ಹೇಳಿದ್ರೆ ಇವ್ರೇನ್ ಮಾಡ್ತಾರೆ, ಅಯ್ಯೋ ಇಲ್ಲ ಮೇಡಮ್, ನಮ್ಮ ಮನೆಯವ್ರಿಗೆ ಮಾಡ್ಸಕ್ಕಾಗಲ್ಲ, ಅವರು ನಮ್ಮ ಮನೆ ದುಡಿಯೋ ಕೈ, ಆಸ್ if ನಾವು ಕೈಗೆ ಆಪರೇಷನ್ ಮಾಡ್ತೀವಿ ಅನ್ನೋ ತರ ಅಷ್ಟೊಂದು ಪ್ರೊಟೆಕ್ಟಿವ್ ನಮ್ಮ ಮಹಿಳೆಯರು. ಹೀಗೆ ಬರ್ತಾರೆ ಮಹಿಳೆಯರು, ಅಡ್ವಾನ್ಸ್ ಸ್ಟೇಜಲ್ಲಿ ಬರ್ತಾರೆ. ನಾನು ವರ್ಕ್ ಮಾಡ್ತಿರೋದು ಗವರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಪ್ರತಿ ಒ ಪಿ ಡಿ, ನಾನು ಸತ್ಯ ಹೇಳ್ತಾ ಇದ್ದೀನಿ, ಪ್ರತಿ ಒ ಪಿ ಡಿನಲ್ಲಿ ಎರಡರಿಂದ ಮೂರು ಸರ್ವೈಕಲ್ ಕ್ಯಾನ್ಸರ್ ಕೇಸಸ್ಸು ಅಡ್ವಾನ್ಸ್ ಸ್ಟೇಜಲ್ಲಿ ಬರ್ತಾರೆ. ಅಡ್ವಾನ್ಸ್ಡ್ ಸ್ಟೇಜಲ್ಲಿ.
ಅಲ್ಲಮ್ಮ, ಬಂದು ಮುಂಚಿತವಾಗಿ ತೋರ್ಸ್ಕೋಬಾರ್ದಾ? ಅಯ್ಯೋ ಮೇಡಮ್, ನಾವು ಹಾಸ್ಪಿಟ್ಲ್ ಮೆಟ್ಲೇ ಹತ್ತಿಲ್ಲ, ನಮಗೆ ಹಾಸ್ಪಿಟ್ಲ್ ಅಂದ್ರೆ ಆಗಲ್ಲ, ಆಗ್ಬರಲ್ಲ, ಬರೋದು ಕೊನೆ ಸ್ಟೇಜಲ್ಲಿ. ಈ ತರ ಪರಿಸ್ಥಿತಿಗಳನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಅದರ ಬದಲು ವರ್ಷಕ್ಕೊಮ್ಮೆ ಕಾಳಜಿ ವಹಿಸಿ, ಯಾವ್ದಾದ್ರೂ ಒಂದಿನ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ವಾ ಮದುವೆ ವಾರ್ಷಿಕೋತ್ಸವ ಇರ್ಬೋದು. ಎಷ್ಟೋ ಸಾರಿ ಮದುವೆ ವಾರ್ಷಿಕೋತ್ಸವನ ಅದ್ ಯಾವಾಗ ಆಗತ್ತೆ ನೆನಪೇ ಇರಲ್ಲ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಜನಗಳಿಗೆ. ಅಥವಾ ಯಾವ್ದಾದ್ರೂ ಒಂದು ದಿನ ನಿಮಗೆ ಯಾವ ದಿನ ಇಂಪಾರ್ಟೆಂಟ್ ಅನ್ಸುತ್ತೋ ಆ ದಿನ ಫಿಕ್ಸ್ ಮಾಡ್ಕೊಂಡು ದಯವಿಟ್ಟು ನಿಮ್ಮ ಮನೆಯವರನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ ರೂಟೀನ್ ಚೆಕಪ್ ಮಾಡಿಸಿ ಸಾಕು. ಅಯ್ಯೋ ಆಸ್ಪತ್ರೆಗೆ ಹೋದ್ರೆ ಸಾಕು, ಎಷ್ಟೊಂದು ಪರೀಕ್ಷೆಗಳು ಹೇಳ್ತಾರೆ, ಅದು ಇದು ಟೆಸ್ಟ್ಗಳು ಮಾಡಿಸ್ತಾರೆ, ಖರ್ಚಾಗ್ತದೆ. ಬೇಡ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ, ಅಲ್ಲೆಲ್ಲ ಫ್ರೀ ಅಲ್ವಾ? ನಿಮಗೆ Aadhaar card, B P L card ಇದ್ರೆ ಎಲ್ಲದೂ ಫ್ರೀ ಆಗತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ಸ್ ಕೂಡ ತುಂಬಾ ಚೆನ್ನಾಗಾಗಿದೆ. ಸೊ ದಯವಿಟ್ಟು ಎಲ್ಲರೂ ಮಹಿಳೆಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇನ್ನೊಂದು ವಿಷಯ ಮಾತಾಡ್ತೀನಿ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ. ಈ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ಪ್ರಥಮ ಸ್ಥಾನದಲ್ಲಿದೆ. ಇದನ್ನು ಕೂಡ ಸಿಂಪಲ್ ಆಗಿ ನಾವು ತಡೆಗಟ್ಟಬಹುದು ಸಿಂಪಲ್ ಸ್ಕ್ರೀನಿಂಗ್ ಟೆಸ್ಟ್ಗಳಿಂದ. ಈ ಸ್ಕ್ರೀನಿಂಗ್ ಟೆಸ್ಟ್ ಬಂದು ಸ್ವಯಂ ಸ್ತನ ಪರೀಕ್ಷೆ ಮತ್ತು ವೈದ್ಯರ ಬಳಿ ಹೋಗಿ ವರ್ಷಕ್ಕೊಮ್ಮೆ ಸ್ತನ ಪರೀಕ್ಷೆ ಮತ್ತು ಮ್ಯಾಮೋಗ್ರಫಿ ಅಂತ. ಈ ಪರೀಕ್ಷೆಗಳನ್ನ ಮಾಡಿಸೋದ್ರಿಂದ ಈ ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ನಾವು ಮುಂಚಿತವಾಗಿ ಪ್ರಥಮ ಹಂತದಲ್ಲಿ ಕಂಡುಹಿಡಿದ್ರೆ ಇದನ್ನ ಸಂಪೂರ್ಣವಾಗಿ ನಾವು ಗುಣಪಡಿಸಬಹುದು. ಬ್ರೆಸ್ಟ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ one in every twenty five to twenty eight women, ಅಂದ್ರೆ ಇಪ್ಪತ್ತೆಂಟು ಐದರಿಂದ ಇಪ್ಪತ್ತೆಂಟು ಮಹಿಳೆಯರಲ್ಲಿ ಒಬ್ಬರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ. ಇನ್ನು ಸರ್ವೈಕಲ್ ಕ್ಯಾನ್ಸರ್ ತೀವ್ರತೆ ಬಗ್ಗೆನೂ ನಾನು ಹೇಳಿ ಉಂಟು. ಪ್ರತಿ ಎಂಟು ನಿಮಿಷಕ್ಕೆ ಒಬ್ಬ ಮಹಿಳೆ ಈ ಸರ್ವೈಕಲ್ ಕ್ಯಾನ್ಸರ್ನಿಂದ ಮೃತಪಡ್ತಾ ಇದ್ದಾಳೆ. ಅಂದ್ರೆ ಈಗ ನಾನು ಮಾತಾಡಕ್ ಶುರು ಮಾಡಿದ ಸಮಯದಲ್ಲಿ ಒಬ್ರು ಅಥವಾ ಇಬ್ರು ಮಹಿಳೆಯರು ಆಲ್ರೆಡಿ ಮೃತಪಟ್ಟಿದ್ದಾರೆ. ಅಂದ್ರೆ ದಿನಕ್ಕೆ ಇನ್ನೂರು ಮಹಿಳೆಯರು. ಪ್ರತಿ ವರ್ಷ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಷ್ಟು ಮಹಿಳೆಯರು ಈ ಸರ್ವೈಕಲ್ ಕ್ಯಾನ್ಸರ್ ದಿಂದ ಡಿಟೆಕ್ಟ್ ಆಗೋದು, ಅಂದ್ರೆ ಸರ್ವೈಕಲ್ ಕ್ಯಾನ್ಸರ್ ಪತ್ತೆ ಆಗ್ತಾ ಇದೆ.
ಸುಮಾರು ಎಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮಹಿಳೆಯರು ಪ್ರತಿ ವರ್ಷ ಈ ಕ್ಯಾನ್ಸರ್ನಿಂದ ಮೃತಪಡ್ತಾ ಇದ್ದಾರೆ. ಏನು ಪ್ರಯೋಜನ? ಈ ಕ್ಯಾನ್ಸರ್ ಅನ್ನ ನಾವು ತಡಿಬಹುದಾಗಿದೆ. ಹಾಗಾಗಿ ಇದು ಮುಂದೆ ಬರದಂತೆ ತಡಿಲಿಕ್ಕೆ ನೀವೆಲ್ಲರೂ ವ್ಯಾಕ್ಸಿನೇಷನ್ ಹಾಕಿಸಿ. ಇಲ್ಲಿ ನೆರೆದಿರುವ ಚಿಕ್ಕ ಮಕ್ಕಳು ಯಾರಾದ್ರೂ ಮುಂದೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಸರ್ವೈಕಲ್ ಕ್ಯಾನ್ಸರ್ ಇತ್ತಂತೆ ಅಂತ ಮಾತಾಡೋ ರೀತಿ ಆಗ್ಬೇಕು. ಮುಂದೆ ಇದೇ ರೀತಿ ತರಳಬಾಳು ಹುಣ್ಣಿಮೆನಲ್ಲಿ ಬಂದು ಯಾವ್ದಾದ್ರು ಒಬ್ರು ಬಂದು ಈ ಕ್ಯಾನ್ಸರ್ ಇಲ್ಲ ಅನ್ನೋ ತರ ಆಗ್ಬೇಕು. ಸೊ ಹಾಗಾಗಿ ಆ, ವಿನಂತಿ ಇಷ್ಟೇ, ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳಿ. ಈ ಒಂದು ಸಭೆಯಲ್ಲಿ, ಮಹಾಸಭೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.